ಎಲ್ರಿಗೂ ನಮಸ್ಕಾರ. Thank you so much for all your presence. ಎಕ್ಕನ ಒಂದು ಆರು ತಿಂಗಳಿಂದೆ ಸ್ಟಾರ್ಟ್ ಮಾಡಿದ್ದೀವಿ, but it still feels like ಒಂದು ಎರಡು ವಾರದಿಂದ ಸ್ಟಾರ್ಟ್ ಮಾಡಿರೋ ಥರ. ಸೊ ಅದಕ್ಕೆ ಸಪೋರ್ಟ್ ಮಾಡಿರೋ Ashwini ma'am, Jayanna sir, Bhogendra sir, Karthik sir, Yogi sir, ಎಲ್ರಿಗೂ thank you. It was wonderful working with Rohit sir. He's he's the most spontaneous director that I've ever seen. ಅಂದರೆ ನಾನು ಜಾಸ್ತಿ ಡೈರೆಕ್ಟರ್ಸ್ ನೋಡಿಲ್ಲ, but I feel like he's he's so spontaneous as a person also. So it was wonderful working with him. And Satya sir, ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ವಿತೌಟ್ ಲೈಟ್ಸ್ ತೋರಿಸಿದ್ದೀರಾ. <laughs> ಸೊ this is <laughs> but ಡಬ್ಬಿಂಗ್ನಲ್ಲಿ ನೋಡಬೇಕಾದ್ರೆ ನನಗೆ ಖುಷಿ ಆಯಿತು. I just felt like myself, so thank you Satya sir. And Charan sir, ನೀವು ಮಾಡಿರೋ ಎರಡು song is super, the B G M, everything is great. It is a it's an absolute privilege working with the entire team. I save the best for the last. Yuva Yuva ಅವರು, I I had a lot of thoughts in my head, ಹೆಂಗಿರುತ್ತೆ ವರ್ಕ್ ಮಾಡೋದು ಅವ್ರ ಜೊತೆ ಅಂತ, but it was the most easy experience working with him. And uh, he just made it so easy. He's very grounded as a person, and I was not expecting that from you. Uh, but uh, <laughs> thank you so much for being such a supportive co-actor. Uh, Jayanna sir ಅಂದರೆ ನಂಗೆ ತುಂಬ ಇಷ್ಟ, so special <laughs> mention to him. <laughs> And all our producers, I think it ಎಲ್ಲ ತುಂಬ ಈಸಿ ಆಗಿತ್ತು. It was one of the best set that I've been on. Everything is happened so quickly. July ಹದಿನೆಂಟನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಥಿಯೇಟರ್ನಲ್ಲಿ ಸಿನಿಮಾನ ನೋಡಿ. Thank you.
ಧನ್ಯವಾದಗಳು. Thank you.
ಒಂದು ಮೂರು ದೊಡ್ಡ production house, P R K, Jayanna Bhoganna ಅವರು ಮತ್ತು K R G. So collaboration time ಮೂರು ಜನನೂ ಸೇರಿ ಒಂದು ಸಿನಿಮಾ ಮಾಡಿದಾಗ ನಾವು ನಮ್ಮ ಆಫೀಸಲ್ಲಿ ಯೂಶ್ವಲಿ ನಾವು ಡಿಸ್ಕಸ್ ಮಾಡ್ತೀವಿ ಒಂದು ಪಿಕ್ಚರ್ ತೊಗೊಂಡಾಗ. ಸೊ ಈ ಸಿನಿಮಾನಲ್ಲಿ ಏನು ಡ್ರಾಬ್ಯಾಕ್ ಇದೆ ಅಂತ ಹುಡುಕಿದಾಗ ಒಂದೂ ಸಿಕ್ಕಿಲ್ಲ. ಯಾಕಂದರೆ ಮೂರು ಪ್ರೊಡಕ್ಷನ್ ಹೌಸು, ಒಂದು ಒಳ್ಳೆ ಹೀರೋ, ಒಳ್ಳೆ ಕಾಂಬಿನೇಷನ್ ಆ್ಯಂಡ್ ಚರಣ್ ರಾಜ್ ಅವರ ಮ್ಯೂಸಿಕ್ಕು ಲಾಸ್ಟು ಭೀಮಾ ಆದಮೇಲೆ ಬರ್ತಾಯಿತ್ತು. ಸೊ ಎಲ್ಲೂ ನಮ್ಗೆ ಒಂದೂ ಡ್ರಾಬ್ಯಾಕ್ ಅನ್ನೋದೇ ಅನಿಸಿರಲಿಲ್ಲ. ಸೊ ಡೆಫಿನೆಟ್ಲಿ ಒಂದು ಒಳ್ಳೆ ಕಾಂಬಿನೇಷನಲ್ಲಿ ಒಂದು ಒಳ್ಳೆ ಮ್ಯೂಸಿಕ್ ಬರುತ್ತೆ, ಒಳ್ಳೆ ಸಿನಿಮಾ ಆಗುತ್ತೆ ಅನ್ನೋದೊಂದು ಗ್ಯಾರಂಟಿ ಇತ್ತು ನಮಗೆ. So thank you Charan sir and thank you Yuva sir. ತುಂಬ ಒಳ್ಳೆ ಸಾಂಗ್ ಬಂದಿದೆ. And thank you to entire team. And ಖುಷಿಯಾಗುತ್ತೆ, ಹೋದ ವರ್ಷ ಒಂದು ದ್ವಾಪರ ಅಂತ ಸಾಂಗ್ ಹಂಡ್ರೆಡ್ ಮಿಲಿಯನ್ ಆಗಿತ್ತು. ಬಟ್ ಈ ವರ್ಷ ಈ ಸಾಂಗ್ ಹಂಡ್ರೆಡ್ ಮಿಲಿಯನ್ ಆಗುತ್ತೆ ಅಂತ ನಾನು ಕಾರ್ತಿಕ್ ಸರ್ಗೆ ಹೇಳ್ತಿದ್ದೆ ಮೊನ್ನೆ. ಸೊ ಆಲ್ the best ಇಡೀ ತಂಡಕ್ಕೆ, ಒಳ್ಳೇದಾಗಲಿ. ಹಾಗೆ ಯುವ ಸರ್ ಆ್ಯಂಡ್ ಸೇಮ್ ಕಾಂಬಿನೇಷನಲ್ಲಿ ಇನ್ನೊಂದು ಸಿನಿಮಾ ಮಾಡ್ತಾಯಿದ್ದಾರೆ. ಸೊ ಅದು ರೈಟ್ಸ್ ನಮ್ಮದೇ ಅಂತ ಒಂದು ತಗೊಂಡಿದ್ದೀವಿ. ಸೊ ತುಂಬ ಖುಷಿ ಆಯ್ತು ಅದಕ್ಕೆ. ಈ ಕಾಂಬಿನೇಷನ್ ಹಂಗೆ ಕಂಟಿನ್ಯೂ ಆಗಲಿ. ಆಲ್ the best ಇಡೀ ತಂಡಕ್ಕೆ. Thank you ma'am, thank you.